ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ, ಆಸಕ್ತಿದಾಯಕ ಮತ್ತು ಮಾಹಿತಿ ತುಂಬಿದ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇತಿಹಾಸದ ವಿಚಿತ್ರ ಘಟನೆಗಳು, ಅಪರಿಚಿತ ರಹಸ್ಯಗಳು, ಸ್ಫೂರ್ತಿದಾಯಕ ಜೀವನ ಕಥೆಗಳು, ಸಮಾಜದ ನಿಜ ಮುಖ ಎಲ್ಲವನ್ನು ಒಂದೇ ವೇದಿಕೆಯಲ್ಲಿ Story Hunter ನಲ್ಲಿ ನೀವು ಕಂಡುಕೊಳ್ಳಬಹುದು. ಇದಕ್ಕಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಭಾರತದಲ್ಲಿ ಸ್ವತಂತ್ರವಾಗಿ ಧೈರ್ಯದಿಂದ ಬದುಕುತ್ತಿದ್ದೇನೆ, ಬಾಂಗ್ಲಾದೇಶಕ್ಕೆ ಮರಳುವ ಉದ್ದೇಶ ನನ್ನದಲ್ಲ. ಈ ಒಂದು ವಾಕ್ಯ ಬಾಂಗ್ಲಾದೇಶದ ರಾಜಕೀಯ ವಲಯದಲ್ಲಿ ಭೂಕಂಪನವನ್ನೇ ಸೃಷ್ಟಿಸಿದೆ. ಬಾಂಗ್ಲಾದೇಶದ ಮಾಜಿ ಪ್ರಧಾನಿ Sheikh Hasina ತಮ್ಮ ದೇಶದಿಂದ ಉಚ್ಚಾಟಿತರಾದ ನಂತರ ದೆಹಲಿಯಲ್ಲಿ ವಾಸಿಸುತ್ತಿದ್ದಾರೆ. ಅವರು ಹೇಳಿದ ಈ ಮಾತು ಕೇವಲ ಒಂದು ವ್ಯಕ್ತಿಯ ಭಾವನೆ ಅಲ್ಲ, ಇದು ಬಾಂಗ್ಲಾದೇಶದ ಪ್ರಜಾಸತ್ತಾತ್ಮಕ ಇತಿಹಾಸದ ಹೊಸ ಅಧ್ಯಾಯದ ಆರಂಭವಾಗಿದೆ. ಈ ವಿಷಯದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, Sheikh Hasina ಬಾಂಗ್ಲಾದೇಶದ ರಾಜಕೀಯದಲ್ಲಿ ಮಾತೃಸ್ವರೂಪಿ ನಾಯಕಿಯಾಗಿ ಪರಿಗಣಿಸಲ್ಪಟ್ಟವರು. Sheikh Hasina ಅವರು ಬಾಂಗ್ಲಾದೇಶದ ಸ್ಥಾಪಕ ಶೇಖ್ ಮುಜೀಬುರ್ ರೆಹಮಾನ್ ಅವರ ಪುತ್ರಿ. ಪಶ್ಚಿಮ ಪಾಕಿಸ್ತಾನವು ಪೂರ್ವ ಪಾಕಿಸ್ತಾನದ ಮೇಲೆ ಕ್ರೂರ ದಮನ ನಡೆಸುತ್ತಿತ್ತು. ಆ ಸಮಯದಲ್ಲಿ ಲಕ್ಷಾಂತರ ಜನರು ಭಾರತಕ್ಕೆ ಶರಣಾದರು. ಭಾರತ ಬಾಂಗ್ಲಾದೇಶದ ವಿಮೋಚನಾ ಚಳುವಳಿಗೆ ಬೆಂಬಲ ನೀಡಿ 1971ರ ಯುದ್ಧವನ್ನು ಪ್ರಾರಂಭಿಸಿತು. ಪಾಕಿಸ್ತಾನದ ವಿರುದ್ಧ ಭಾರತ ಯುದ್ಧ ಆರಂಭಿಸಿದ ಕೇವಲ 13 ದಿನಗಳಲ್ಲಿ ಪಾಕಿಸ್ತಾನ ಶರಣಾಗಿ ಬಾಂಗ್ಲಾದೇಶವೆಂಬ ಸ್ವತಂತ್ರ ರಾಷ್ಟ್ರ ಹೊರಹೊಮ್ಮಿತ್ತು. ಬಾಂಗ್ಲಾದೇಶದಲ್ಲಿ 1975ರಲ್ಲಿ ನಡೆದ ಭೀಕರ ಹತ್ಯಾಕಾಂಡದಲ್ಲಿ ಮುಜೀಬುರ್ ರೆಹಮಾನ್ ಅವರ ಕುಟುಂಬದ ಬಹುಮಂದಿಯನ್ನು ಹತ್ಯೆ ಮಾಡಿದ್ದರು. ಆದರೆ ಹಸೀನಾ ಮತ್ತು ಅವರ ಸಹೋದರಿ ಶೇಖ್ ರೆಹಾನಾ ಮಾತ್ರ ಬದುಕುಳಿದಿದ್ದರು. ಆ ಸಮಯದಲ್ಲಿ ಅವರು ಜರ್ಮನಿಯ ಬರ್ಲಿನ್ ನಗರದ ಬಾಂಗ್ಲಾದೇಶದ ರಾಯಭಾರಿ ಕಚೇರಿಯ ವಸತಿ ಗೃಹದಲ್ಲಿ ವಾಸಿಸುತ್ತಿದ್ದರು. ಈ ಹತ್ಯಾಕಾಂಡದ ನಂತರ ಅವರಿಗೆ ಭಾರತ ಸರ್ಕಾರ ಸಹಾಯ ನೀಡಿತು. ಹಸೀನಾ ಮತ್ತು ರೆಹಾನಾ ಅವರನ್ನು ಭಾರತಕ್ಕೆ ಆಹ್ವಾನಿಸಿ ದೆಹಲಿಯ ಸರ್ಕಾರದ ರಕ್ಷಣೆಯ ಅಡಿಯಲ್ಲಿ ಸುರಕ್ಷಿತವಾಗಿ ಆಶ್ರಯ ನೀಡಲಾಗಿತ್ತು. ಆ ದಿನದಿಂದಲೇ ಅವರ ಜೀವನ ರಾಜಕೀಯ ಹೋರಾಟದ ಪ್ರತೀಕವಾಗಿದೆ. ದೇಶಕ್ಕೆ ಹಿಂದಿರುಗಿದ ಅವರು Awami League ಪಕ್ಷದ ನಾಯಕರಾದರು ಮತ್ತು ಹಂತ ಹಂತವಾಗಿ ಬಾಂಗ್ಲಾದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರಕ್ಕೇರಿದರು. Sheikh Hasina ಅವರು ಬಾಂಗ್ಲಾದೇಶವನ್ನು ಆರ್ಥಿಕವಾಗಿ ಬಲಿಷ್ಠಗೊಳಿಸಿದ್ದಾರೆಂಬ ಅಭಿಪ್ರಾಯವೂ ಇದೆ. ಅವರ ನೇತೃತ್ವದಲ್ಲಿ ಬಾಂಗ್ಲಾದೇಶದ ಜಿಡಿಪಿ ಬೆಳವಣಿಗೆಯು ದಕ್ಷಿಣ ಏಷ್ಯಾದಲ್ಲಿ ಅತ್ಯಂತ ವೇಗವಾಗಿ ವೃದ್ಧಿಯಾಗುತ್ತಿತ್ತು. ಮಹಿಳಾ ಶಿಕ್ಷಣ, ಕೈಗಾರಿಕಾ ವಿಸ್ತರಣೆ ಮತ್ತು ಆರೋಗ್ಯ ಸೇವೆಗಳಲ್ಲಿ ಸುಧಾರಣೆ ತಂದಿದ್ದರು. ಆದರೆ ಈ ಸಾಧನೆಗಳ ಹಿಂದೆ ಆಧಿಪತ್ಯದ ರಾಜಕೀಯ ಮತ್ತು ವಿರೋಧಿಗಳ ಮೇಲಿನ ದಮನ ಎಂಬ ಆರೋಪಗಳು ಕೇಳಿಬಂದವು. ಅವರ ವಿರೋಧಿಗಳು ಅವರನ್ನು ಬಾಂಗ್ಲಾದೇಶದ ಲೋಹದ ಮಹಿಳೆ ಎಂದರು. ಮತ್ತೊಂದು ಬದಿಯಲ್ಲಿ ಭಯದ ಆಡಳಿತದ ಸಂಕೇತ ಎಂದು ಟೀಕಿಸಿದ್ದರು. 2024ರ ಜುಲೈ ತಿಂಗಳು ಬಾಂಗ್ಲಾದೇಶದ ಯುವಜನತೆ ಸರ್ಕಾರದ ಉದ್ಯೋಗಗಳಲ್ಲಿ ಇರುವ ಕೋಟಾ ಸಿಸ್ಟಮ್ ವಿರುದ್ಧ ಬೀದಿಗಿಳಿದಿದ್ದರು. ವಿದ್ಯಾರ್ಥಿಗಳು ನ್ಯಾಯವಾದ ಅವಕಾಶ ಬೇಕು, ರಾಜಕೀಯ ಪೋಷಿತರಿಗಲ್ಲ ಎಂದು ಬೀದಿಗಿಳಿದಿದ್ದರು. ಆದರೆ ಈ ಚಳುವಳಿಯು ಬೇಗನೆ ರಾಜಕೀಯ ಬಣ್ಣ ಪಡೆದುಕೊಂಡಿತ್ತು.
ಪೊಲೀಸರು ಗುಂಡು ಹಾರಿಸಿದರು. ಸಾವಿರಾರು ವಿದ್ಯಾರ್ಥಿಗಳು ಬೀದಿಯಲ್ಲಿ ರಕ್ತಸಿಕ್ತರಾಗಿದ್ದರು. ಆಗಸ್ಟ್ ವೇಳೆಗೆ ಪರಿಸ್ಥಿತಿ ಸಂಪೂರ್ಣ ನಿಯಂತ್ರಣ ತಪ್ಪಿತ್ತು. ಸರ್ಕಾರದ ವಿರುದ್ಧ ಕೋಪದ ಅಲೆ ಎದ್ದಿತ್ತು. ಪ್ರತಿಭಟನೆಗಳು ಹಿಂಸಾತ್ಮಕವಾಗುತ್ತಿದ್ದಂತೆ Sheikh Hasina ಅವರ ಮನೆ ಮತ್ತು ಕಚೇರಿಯನ್ನು ಗುರಿಯಾಗಿಸಿ ದಾಳಿ ನಡೆಸಿದ್ದರು. ದೇಶದಲ್ಲಿ Awami League ವಿರುದ್ಧ ಬೃಹತ್ ಅಸಮಾಧಾನ ಉಂಟಾಗಿತ್ತು. ಆಗಸ್ಟ್ 7, 2024 ರಾತ್ರಿ ಢಾಕಾದ ಬೀದಿಗಳಲ್ಲಿ ಗುಂಡಿನ ಸದ್ದು, ಜನರ ಕಿರುಚಾಟ, ಅರುಚಾಟಗಳು ಕೇಳಿ ಬಂದಿದ್ದವು. ಅಂದು ರಾತ್ರಿ Sheikh Hasina ತಮ್ಮ ನಿಕಟ ವಲಯದೊಂದಿಗೆ ಢಾಕಾದಿಂದ ಗುಪ್ತವಾಗಿ ಪಲಾಯನ ಮಾಡಿದ್ದರು. ಕೆಲ ಗುಪ್ತಚರ ಮಾಹಿತಿಗಳು ತಿಳಿಸುವಂತೆ ಭಾರತೀಯ ಭದ್ರತಾ ಸಂಸ್ಥೆಗಳ ಸಹಾಯದಿಂದಲೇ ಅವರು ದೆಹಲಿಗೆ ಸುರಕ್ಷಿತವಾಗಿ ತಲುಪಿದ್ದರು. ಬಾಂಗ್ಲಾದೇಶದಲ್ಲಿ ರಚನೆಯಾದ ಮಧ್ಯಂತರ ಸರ್ಕಾರ ಅವರ ವಿರುದ್ಧ ಅಮಾನವೀಯ ಅಪರಾಧಗಳು ಮತ್ತು ಕೊಲೆ ಪ್ರಕರಣಗಳನ್ನು ದಾಖಲಿಸಿತ್ತು. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯ ಮಂಡಳಿಯು ವಿಚಾರಣೆ ನಡೆಸುತ್ತಿತ್ತು. ಪ್ರಾಸಿಕ್ಯೂಟರ್ಗೂ ಮರಣದಂಡನೆಯ ಬೇಡಿಕೆ ಇಟ್ಟಿದ್ದಾರೆ. ಹಸೀನಾ ಈ ಆರೋಪಗಳನ್ನು ರಾಜಕೀಯ ಪ್ರತೀಕಾರ ಎಂದು ಹೇಳುತ್ತಿದ್ದಾರೆ. ಹಸೀನಾ ಅವರ ಪದಚ್ಯುತಿಯ ಬಳಿಕ ಬಾಂಗ್ಲಾದೇಶದಲ್ಲಿ ಹೊಸ ರಾಜಕೀಯ ಶಕ್ತಿ ರೂಪುಗೊಂಡಿತ್ತು. ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತ Muhammad Yunus ನೇತೃತ್ವದಲ್ಲಿ ಮಧ್ಯಂತರ ಸರ್ಕಾರ ಅಧಿಕಾರಕ್ಕೇರಿತ್ತು. ಯೂನಸ್ ದೇಶವನ್ನು ಸ್ಥಿರಗೊಳಿಸುವ ಭರವಸೆಯನ್ನು ನೀಡಿದ್ದರು. ಒಂದು ವರ್ಷದೊಳಗೆ ಪಾರದರ್ಶಕ ಚುನಾವಣೆಯನ್ನು ನಡೆಸುವ ಮಾತು ನೀಡಿದ್ದರು. ಆದರೆ ಇಲ್ಲಿಯವರೆಗೂ ಕಾರಣಗಳನ್ನು ನೀಡುತ್ತಾ ಚುನಾವಣೆಗಳನ್ನು ಮುಂದೂಡುತ್ತಲೇ ಬಂದಿದ್ದಾರೆ. ಯೂನೆಸ್ ಅವರ ಸರ್ಕಾರವು 2027ರ ಫೆಬ್ರವರಿಯಲ್ಲಿ ಹೊಸ ಚುನಾವಣೆಗಳನ್ನು ನಡೆಸುವುದಾಗಿ ಘೋಷಿಸಿದೆ. ಯೂನೆಸ್ನ ಆಡಳಿತಕ್ಕೂ ಟೀಕೆಗಳು ಎದುರಾಗುತ್ತಿದೆ. ಹಸೀನಾ ಬೆಂಬಲಿಗರು ಈ ಸರ್ಕಾರ ಕಾನೂನುಬದ್ಧವಲ್ಲ ಎಂದು ಆರೋಪಿಸುತ್ತಿದ್ದಾರೆ. 2025ರ ಅಕ್ಟೋಬರ್ ಕೊನೆಯ ವಾರದಲ್ಲಿ Sheikh Hasina ರಾಯ್ಟರ್ಗೆ ಸಂದರ್ಶನ ನೀಡಿದ್ದರು. ಅಲ್ಲಿ ಅವರು, ನಾನು ದೆಹಲಿಯಲ್ಲಿ ಮುಕ್ತವಾಗಿ ಇದ್ದೇನೆ, ಆದರೆ ಎಚ್ಚರಿಕೆಯಿಂದ ವಾಸಿಸುತ್ತಿದ್ದೇನೆ. ಭಾರತವನ್ನು ತೊರೆಯುವ ಯಾವುದೇ ಉದ್ದೇಶ ನನ್ನದಲ್ಲ. ಬಾಂಗ್ಲಾದೇಶದ ಸರ್ಕಾರ ಕಾನೂನುಬದ್ಧವಾಗಿದ್ದರೆ ಮಾತ್ರ ಹಿಂದಿರುಗುತ್ತೇನೆ. Awami League ಪಕ್ಷದ ನಿಷೇಧವನ್ನು ಅನ್ಯಾಯ ಮತ್ತು ರಾಜಕೀಯ ದೌರ್ಜನ್ಯ ಎಂದು ಕರೆದರು. ಲಕ್ಷಾಂತರ ಬೆಂಬಲಿಗರು ಮತದಾನದಿಂದ ದೂರವಿರಬಹುದು. ಬಾಂಗ್ಲಾದೇಶಕ್ಕೆ ಕಾರ್ಯನಿರ್ವಹಿಸುವ ಪ್ರಜಾತಂತ್ರ ಸೇವಕರು ಬೇಕಾಗಿದ್ದಾರೆ. ಜನರ ಹಕ್ಕನ್ನು ಕಸಿಯಬೇಡಿ ಎಂದು ಈ ವೇಳೆ ಬಾಂಗ್ಲಾದೇಶಕ್ಕೆ ತಿಳಿಸಿದ್ದಾರೆ. Sheikh Hasina ಈಗ ಭಾರತದಲ್ಲಿ ವಾಸಿಸುತ್ತಿದ್ದಾರೆ. ಅವರು ಯಾವುದೇ ಅಧಿಕೃತ ಶರಣಾರ್ಥಿ ಸ್ಥಾನ ಹೊಂದಿಲ್ಲ, ಆದರೆ ಭಾರತ ಸರ್ಕಾರದ ರಕ್ಷಣೆಯಲ್ಲಿದ್ದಾರೆ. ಒಂದೆಡೆ ಬಾಂಗ್ಲಾದೇಶವು ಭಾರತವನ್ನು ಕೆಣಕುವ ಒಂದಿಲ್ಲೊಂದು ಕೆಲಸವನ್ನು ಮಾಡುತ್ತಲೇ ಇದೆ. ಮತ್ತೊಂದೆಡೆ ಹಸೀನಾ ಅವರ ಸುರಕ್ಷತೆಯ ಭರವಸೆಯನ್ನು ಭಾರತವು ನೀಡಬೇಕಾಗಿದೆ. ಇದು ರಾಜತಾಂತ್ರಿಕ ಸಮತೋಲನದ ಆಟವಾಗಿದೆ. ಭಾರತದ ದೃಷ್ಟಿಯಿಂದ ನೋಡಿದರೆ ಹಸೀನಾ ಸರ್ಕಾರದ ಕಾಲದಲ್ಲಿ ಬಾಂಗ್ಲಾದೇಶದೊಂದಿಗೆ ಸಂಬಂಧಗಳು ಅತ್ಯಂತ ಹಿತವಾಗಿದ್ದವು. ವ್ಯಾಪಾರ, ಭದ್ರತೆ ಮತ್ತು ಗಡಿ ನಿರ್ವಹಣೆಯಲ್ಲಿ ಸಹಕಾರ ಹೆಚ್ಚಿತ್ತು. ಆದರೆ ಯೂನೆಸ್ ಸರ್ಕಾರದ ನಿಲುವು ಇನ್ನೂ ಸ್ಪಷ್ಟವಾಗಿಲ್ಲ. ಭಾರತ ವಿರೋಧಿ ಮನಸ್ಥಿತಿಯನ್ನೇ ಯೂನೆಸ್ ಹೊಂದಿದ್ದಾನೆ. ಚೈನಾ, ಪಾಕಿಸ್ತಾನ, ಅಮೆರಿಕಗಳ ಜೊತೆ ಸೇರಿ ಭಾರತವನ್ನು ಕೆಣಕುವ ಒಂದಿಲ್ಲೊಂದು ಕೆಲಸವನ್ನು ಮಾಡುತ್ತಿದ್ದಾನೆ. ಬಾಂಗ್ಲಾದೇಶದಲ್ಲಿ ಇತಿಹಾಸವು ಮತ್ತೆ ಮರುಕಳಿಸಿದೆ. 1975ರಲ್ಲಿ ಹಸೀನಾ ಅವರ ತಂದೆ ಶೇಖ್ ಮುಜಾಬುರ್ ರೆಹಮಾನ್ ಅವರ ಹತ್ಯೆಯಾದಾಗ ಅವರ ಸರ್ಕಾರವನ್ನು ಸೈನಿಕರು ಉಚ್ಚಾಟಿಸಿದ್ದರು. ಇಂದಿನ ಕಾಲದಲ್ಲೂ, ಅಂದರೆ 50 ವರ್ಷದ ಬಳಿಕವೂ ಮುಜೀಬುರ್ ಅವರ ಪುತ್ರಿಯನ್ನು ರಾಜಕೀಯವಾಗಿ ಉಚ್ಚಾಟಿಸಿದ್ದಾರೆ. ಇದರಿಂದ ನಾವು ಬಾಂಗ್ಲಾದೇಶದಲ್ಲಿ ಪ್ರಜಾಸತ್ತಾತ್ಮಕ ಮೂಲಗಳು ಇನ್ನೂ ನಿಜವಾದ ಅರ್ಥದಲ್ಲಿ ಬಲಿಷ್ಠವಾಗಿಲ್ಲ ಎಂದು ತಿಳಿದುಕೊಳ್ಳಬಹುದಾಗಿದೆ.
ಢಾಕಾದ ನ್ಯಾಯಮಂಡಳಿಯಲ್ಲಿ Sheikh Hasina ಅವರ ಸಚಿವರು ಮತ್ತು ಪಕ್ಷದ ನಾಯಕರ ವಿರುದ್ಧ ಪ್ರಕರಣಗಳು ಮುಂದುವರಿಯುತ್ತಲೇ ಇವೆ. ಅವರ ಮೇಲೆ ಮಾನವೀಯತೆ ವಿರುದ್ಧದ ಅಪರಾಧಗಳು, ವಿದ್ಯಾರ್ಥಿ ಹತ್ಯೆ, ಅಕ್ರಮ ಬಂಧನ ಮುಂತಾದ ಹಲವು ಆರೋಪಗಳಿವೆ. ಸರ್ಕಾರಿ ಪ್ರಾಸಿಕ್ಯೂಟರ್ಗಳು ಮರಣದಂಡನೆ ವಿಧಿಸುವಂತೆ ಕೋರಿ ವಿಚಾರಣೆ ಮುಗಿಸಿದ್ದಾರೆ. ಆದರೆ ಹಸೀನಾ ಈ ಎಲ್ಲಾ ರಾಜಕೀಯ ಕೃತ್ಯಗಳು ನನ್ನನ್ನು ನಿಶಬ್ದಗೊಳಿಸಲು ಪ್ರಯತ್ನ ನಡೆಸುತ್ತಿದೆ ಎಂದು ಹೇಳುತ್ತಿದ್ದಾರೆ. ಹಸೀನಾ ಅವರ ಹೇಳಿಕೆಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರಿ ಚರ್ಚೆಗೆ ಕಾರಣವಾಗುತ್ತಿದೆ. Sheikh Hasina ಧೈರ್ಯಶಾಲಿ ಮಹಿಳೆ ಎಂದು ಹಲವರು ಹೊಗಳುತ್ತಿದ್ದಾರೆ. ಸ್ನೇಹಿತರೆ, ಅಮೆರಿಕ, ಯುರೋಪ್ ಮತ್ತು ಯುಎನ್ಗಳು ಹಸೀನಾ ವಿರುದ್ಧದ ಪ್ರಕರಣಗಳನ್ನು ಕುರಿತು ಸಮಾಧಾನ ಮತ್ತು ನ್ಯಾಯಸಮ್ಮತ ವಿಚಾರಣೆಯನ್ನು ಕೋರಿವೆ. ಭಾರತ ತನ್ನ ನೈತಿಕ ನಿಲುವು ಉಳಿಸಿಕೊಂಡು ಈ ವಿಷಯದಲ್ಲಿ ಹಸೀನಾ ಅವರಿಗೆ ಬೆಂಬಲ ನೀಡುತ್ತಿದೆ. 2027ರಲ್ಲಿ ಬಾಂಗ್ಲಾದ ಮಧ್ಯಂತರ ಸರ್ಕಾರವು ಚುನಾವಣೆ ನಡೆಸುವುದಾಗಿ ಹೇಳಿದೆ. ಆದರೆ ಹಸೀನಾ ಅವರಿಲ್ಲದೆ Awami League ಪಕ್ಷ ಸ್ಪರ್ಧಿಸಲು ಸಾಧ್ಯವೋ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ. ಅವರ ಬೆಂಬಲಿಗರು ಈಗ ಜನಪರ ಚಳುವಳಿಯನ್ನು ರೂಪಿಸುತ್ತಿದ್ದಾರೆ. ಒಂದು ವೇಳೆ ಹಸೀನಾ ಮರಳಿದರೆ ಬಾಂಗ್ಲಾದೇಶದಲ್ಲಿ ಮತ್ತೊಂದು ರಾಜಕೀಯ ನಾಟಕ ನಡೆಯುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತಿದೆ. ಒಂದು ವೇಳೆ ಹಸೀನಾ ಅವರು ಬಾಂಗ್ಲಾಗೆ ಮರಳದಿದ್ದರೆ ಅವರ ಪಕ್ಷದ ಶಕ್ತಿ ಕುಗ್ಗಬಹುದು ಅಥವಾ ನೆಲಸಮವಾಗಬಹುದು. ಬಾಂಗ್ಲಾದ ವಿಷಯದಲ್ಲಿ ಇತಿಹಾಸವು ಪುನರಾವರ್ತನೆಯಾಗಿದೆ. ಒಂದು ಕಾಲದಲ್ಲಿ Sheikh Hasina ಅವರ ತಂದೆ ಮುಜೀಬ್ ರೆಹಮಾನ್ ಅವರ ಶತ್ರುಗಳಿಂದ ಪಾರಾಗಿದ್ದರು. ಇಂದು ಅವರು ರಾಜಕೀಯದಿಂದ ಮತ್ತು ಬಾಂಗ್ಲಾದ ಶತ್ರುಗಳಿಂದ ದೂರವಾಗಿದ್ದಾರೆ. ಸ್ನೇಹಿತರೆ, ಬಾಂಗ್ಲಾದೇಶಕ್ಕೆ ಪ್ರಜಾಪ್ರಭುತ್ವ ಮರಳುತ್ತದೆಯೋ ಅಥವಾ ಇದು ಮತ್ತೊಂದು ದೀರ್ಘ ಅನಿಶ್ಚಿತೆಯ ಪ್ರಾರಂಭವೋ ಎಂದು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.